Hi friends, welcome back to my channel. ಇವತ್ತು ಶನಿವಾರ ಶನಿವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಬ್ರೇಕ್ಫಾಸ್ಟು ಬಂದು ಚಪಾತಿ ಮತ್ತು ದಾಲ್ ಮಾಡೋಣ ಅಂತ. ದಾಲ್ ಮಾಡಿದ್ರೆ ಇವಾಗ ಚಪಾತಿ ಜೊತೆಗೂ ಆಗುತ್ತೆ ಮತ್ತು ಸ್ವಲ್ಪ ರೈಸ್ ಜೊತೆಗೂ ಆಗುತ್ತೆ ಅಂದ್ಬಿಟ್ಟು, ಸಾಯಂಕಾಲಕ್ಕೂ ಆಗುತ್ತೆ ಅಂದ್ಬಿಟ್ಟು ಮಾಡಿದ್ದೀನಿ. ಈಗ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಒಟ್ಟಿಗೆ ಎರಡಕ್ಕೂ ಆಗೋ ರೀತಿಲಿ ಮಾಡಿಬಿಟ್ಟಿದ್ದೀನಿ. ರೈಸ್ ಬೇಕಾದರೆ ಮಾಡ್ಕೋಬೋದು, ಒಂದು 5 ಮಿನಿಟ್ಸ್ ಆಗುತ್ತಲ್ಲ, ಹಾಗಾಗಿ ರೈಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಚಪಾತಿ ಮತ್ತು ದಾಲ್ನ ಮಾಡ್ತಿದ್ದೀನಿ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಚಪಾತಿಗೆ ಕಾಂಬಿನೇಷನ್ ಆಗಿ ನಾನಿವತ್ತು ದಾಲ್ನ ಮಾಡ್ತಿದ್ದೀನಿ. ದಾಲ್ಗೆ ಫಸ್ಟು ಬೇಳೆ ಮತ್ತು ಟೊಮೆಟೊ, ಒಂದು ಈರುಳ್ಳಿ ಬೇಯೋಕ್ಕೆ ಇಟ್ಬಿಡ್ತೀನಿ. ಈ ಕಡೆ ಚಪಾತಿ ಹಿಟ್ಟಿಗೆ ಸ್ವಲ್ಪ ಗೋಧಿ ಹಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಕಲಸಿ ಇಟ್ಟಿದ್ದು. ಇವಾಗ ಲಟ್ಟಿಸ್ತಾ ಇದ್ದೀನಿ. ಲಟ್ಟಿಸ್ಬಿಟ್ಟು ಒಂದು 5ನ ಲಟ್ಟಿಸಿಟ್ಕೊಂಡಿದ್ದೆ, ಯಾಕಂದರೆ ಲೇಟಾಗೋಗಿತ್ತು, ಇವತ್ತು ಲೇಟಾಗಿ ಎದ್ದಿದ್ದೆ. ಹಾಗಾಗಿ ಫಸ್ಟ್ ಹಸ್ಬೆಂಡ್ಗೆ ಮತ್ತು ಮಗನಿಗೆ ಮಾಡಿಕೊಟ್ಬಿಟ್ರೆ ಬೇಕಾದ್ರೆ ನನಗೆ ಆಮೇಲೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಲಟ್ಟಿಸಿಟ್ಕೊಂಡಿದ್ದೆ ಒಂದು 5 ಚಪಾತಿನೇ. ಇವಾಗ ಅದನ್ನು ಬೇಯಿಸ್ತಾ ಇದ್ದೀನಿ. ಆ ಕಡೆ ದಾಲ್ಗೆ ಬೇಯಿಸ್ಕೊಂಡಿದ್ನಲ್ಲ ಬೇಳೆ ಮತ್ತು ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ, ಇವಾಗ ಅದಕ್ಕೆ ಒಗ್ಗರಣೆ ಕೊಡ್ತಿದ್ದೀನಿ. ಆ ಕಡೆ ಈ ಕಡೆ ಚಪಾತಿನ ಸಹ ಬೇಯಿಸ್ತಾ ಇದ್ದೀನಿ. ಆ ಕಡೆ ದಾಲ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಜಜ್ಜಿಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟನ್ನು ಒಗ್ಗರಣೆ ಮಾಡಿಕೊಂಡು ಆಮೇಲೆ ಬೇಯಿಸಿರ್ತೀವಲ್ಲ ಬೇಳೆ ಮತ್ತು ಟೊಮೆಟೊನ, ಅದನ್ನು ಮಸ್ತ್ಕೋಬೇಕು. ಈರುಳ್ಳಿ ಎಲ್ಲ ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನು ಮಸ್ಕೊಂಡು ಅದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಅರಶಿನ ಮತ್ತು ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ದಾಲ್ ರೆಡಿಯಾಗುತ್ತೆ. ಚಪಾತಿಗೂ ಕಾಂಬಿನೇಷನ್ ಆಗಿರುತ್ತೆ, ದೋಸೆಗೂ ಅಷ್ಟೇ, ಇಡ್ಲಿಗೂ ಮಾಡ್ಕೋಬೋದು, ಹಾಗೆ ರೈಸ್ಗೂ ಸಹ ಮಾಡ್ಕೋಬೋದು. ನಾನಿಲ್ಲಿ ಸಂಜೆಗೂ ಆಗಲಿ ಅಂದ್ಬಿಟ್ಟು ಎರಡಕ್ಕೂ ಟೈಮ್ಗೂ ಸೇರಿಸಿ ಮಾಡ್ತಾಯಿದ್ದೀನಿ. ಈ ಸೈಡು ಬೇಗ ಬೇಗ ಚಪಾತಿನೂ ಸಹ ಬೇಯಿಸ್ತಾಯಿದ್ದೀನಿ. ಹಾಗೆ ನನ್ನ ಮಗನಿಗೆ ಸ್ನ್ಯಾಕ್ಸ್ ಬಾಕ್ಸ್ಗೂ ಸಹ ಆರೆಂಜ್ ಕಟ್ತಾಯಿದ್ದೆ, ಆರೆಂಜ್ನ ಕಟ್ತಿದ್ದೀನಿ. ಯಾಕಂದರೆ ಸ್ನ್ಯಾಕ್ಸ್ ಬಾಕ್ಸ್ ಇರುತ್ತಲ್ಲ, ಹಾಗಾಗಿ ಚಪಾತಿ ಬೇಯಿಸ್ಕೊಂಡ್ರೆ ಟೈಮ್ ತುಂಬ ಆಗೋಗಿತ್ತು. ಹಾಗಾಗಿ ಒಂದೇ ಕಡೆ ಬೇಗ ಬೇಗ ಮಾಡ್ತಾಯಿದ್ದೀನಿ. ಈ ಕಡೆ ಚಪಾತಿನೂ ಬೇಯಿಸ್ತಿದ್ದೀನಿ, ಆ ಕಡೆ ದಾಲ್ನೂ ಸಹ ಮಾಡ್ತಿದ್ದೀನಿ. ಒಂದೊಂದು ಟೈಮ್ ಬೆಳಗ್ಗೆ ಹೊತ್ತು ಎಷ್ಟು ಟೈಮ್ ಇದ್ದರೂ ಸಾಕಾಗಲ್ಲ, ಮಲ್ಟಿ ಟಾಸ್ಕಿಂಗ್ ಮಾಡಿದ್ರೂ ಟೈಮೇ ಸಾಕಾಗಲ್ಲ. ಲೇಟಾಗಿ ಎದ್ದಾಗಂತೂ ಏನು ಮಾಡೋದು ಅಂತಲೇ ತೋರಿಸಲ್ಲ. ಹಾಗಾಗಿ ಇವಾಗ ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ಇವಾಗ ಆ ಕಡೆ ದಾಲ್ ರೆಡಿ ಆಯಿತು, ಈ ಕಡೆ ಚಪಾತಿನೂ ಸಹ ಬೇಯಿಸ್ಕೊತಿದ್ದೀನಿ.
ಇವಾಗ ಹಸ್ಬೆಂಡ್ ಮತ್ತು ಮಗ ಸ್ಕೂಲಿಗೆ ಹೋಗಿದ್ದಾಯಿತು. ಇವಾಗ ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಹಾಗೆ ನನ್ನ ಮಗ ಜಾಮೂನ್ ಬೇಕಂತೆ ಅವನಿಗೆ, ಅವರಪ್ಪಂಗೆ ಹೇಳ್ಬಿಟ್ಟು ಅಂಗಡಿಯಿಂದ ತರಿಸ್ಕೊಟ್ಟಿದ್ದಾನೆ ಪ್ಯಾಕೆಟು. ಇವಾಗ ಜಾಮೂನು ಸಹ ಮಾಡಬೇಕು. ಅವ್ನು ಬರೋಷ್ಟರಲ್ಲಿ 12:15 ಬಿಡ್ತಾರೆ. ಇವಾಗ ಶನಿವಾರ ಅಲ್ವಾ, ಹಾಗಾಗಿ ಬೇಗ ಬಿಡ್ತಾರೆ. ಇವಾಗ ಫಸ್ಟ್ ಜಾಮೂನ್ ಮಾಡಿಬಿಡ್ಬೇಕು, ಆಮೇಲೆ ಕಿಚನ್ನ ಕ್ಲೀನ್ ಮಾಡಬೇಕು.
ಕಿಚನ್ ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ ಬನ್ನಿ.
ಪಾತ್ರೆಗಳಿದ್ವು, ಬ್ರೇಕ್ಫಾಸ್ಟ್ ಮಾಡಿದ್ದು, ಇನ್ನು ನಾನು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ. ಹಾಗೆ ಒಟ್ಟಿಗೆ ಜಾಮೂನೆಲ್ಲ ಮಾಡಿಬಿಟ್ಟು ಒಟ್ಟಿಗೆ ಕಿಚನ್ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಇನ್ನೊಂದು ಮೂರೋ ನಾಲ್ಕು ಚಪಾತಿ ಇದ್ದಾವೆ ಅಷ್ಟೇ. ಇದು ದಾಲ್ ಅಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಪೂರಿಗೆ, ಚಪಾತಿಗೆ, ದೋಸೆಗೆ, ಇಡ್ಲಿಗೆ, ರೈಸ್ಗೆ ಎಲ್ಲ ಜೊತೆಗೂ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಈ ದಾಲು. ಹಾಗೆ ಇವಾಗ ಫಸ್ಟು ಜಾಮೂನ್ ಮಾಡಿಬಿಡೋಣ, ಆಮೇಲೆ ಒಟ್ಟಿಗೆ ಕಿಚನ್ನ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಇವಾಗ ಫಸ್ಟು ಜಾಮೂನ್ಗೆ ಸಕ್ಕರೆ ಪಾಕಕ್ಕೆ ಇಟ್ಟಿದ್ದೀನಿ. ಸಕ್ಕರೆ, ಏಲಕ್ಕಿ ಪೌಡರ್ ಮತ್ತು ಕೇಸರಿ ಇತ್ತು ನನ್ನ ಹತ್ರ, ಹಾಗಾಗಿ ಕೇಸರಿ ನೀರು ಇಷ್ಟನ್ನು ಹಾಕ್ಬಿಟ್ಟು ಅದನ್ನು ಪಾಕ ಹಾಕಿಬಿಟ್ಟಿದ್ದೀನಿ. ಈ ಕಡೆ ಜಾಮೂನ್ ಪ್ಯಾಕೆಟ್ ತೊಗೊಂಡಿದ್ನಲ್ಲ, ಅದನ್ನು ಕಲ್ಸ್ಕೊತಿದ್ದೀನಿ. ಈಗ ಡೀಪ್ ಫ್ರೈ ಮಾಡ್ಕೊತಿದ್ದೀನಿ. ಇದು ಜಾಮೂನ್ ಮಾಡ್ತು ಅಂದರೆ ಆಮೇಲೆ ಒಟ್ಟಿಗೆ ನೀಟಾಗಿ ಕ್ಲೀನ್ ಮಾಡ್ಕೋಬೋದು ಅಂತ. ಇಲ್ಲ ಇವಾಗ ಬಿಟ್ಬಿಟ್ಟು ಆಮೇಲೆ ಪಾತ್ರೆಗಳು ಬೀಳ್ತಾನೆ ಇರ್ತವೆ, ನನಗೆ ಅದು ಇಷ್ಟ ಆಗಲ್ಲ. ಹಾಗಾಗಿ ಅಡುಗೆ ಮನೆ ಏನೇ ಕೆಲಸ ಇದ್ರೂ ಫಸ್ಟ್ ಅದನ್ನು ಮುಗಿಸ್ಕೊಂಬಿಟ್ಟು ಆಮೇಲೆ ಒಟ್ಟಿಗೆ ನಾನು ಕಿಚನ್ನ ಕ್ಲೀನ್ ಮಾಡ್ತಿದ್ದೀನಿ. ಇದು ಸಕ್ಕರೆ ಸಿರಪಲ್ಲಿ ಒಂದು 2 ಅವರ್ಸ್ ಆದ್ರೂ ನೆನಿಬೇಕು. ಅದು ಸಕ್ಕರೆದೆಲ್ಲ ಸಿರಪೆಲ್ಲ ಇಳ್ಕೋಬೇಕು ಆ ಹಿಟ್ಟಿಗೆ. ಆವಾಗ ಮಾತ್ರನೇ ಜಾಮೂನ್ ಸಖತ್ತಾಗಿರುತ್ತೆ ಸಾಫ್ಟಾಗಿ. ಇಲ್ಲ ಹಾಗೆ ಮಾಡಿ ಹಾಗೆ ತಿಂತೀನಿ ಅಂದರೆ ಟೇಸ್ಟ್ ಚೆನ್ನಾಗಿರಲ್ಲ. ಇವಾಗ ಅದನ್ನು ಜಾಮೂನೆಲ್ಲ ಮಾಡಿ ಪಾತ್ರೆ ಎಲ್ಲ ತೊಳೆದು ಕಿಚನ್ ಕ್ಲೀನ್ ಮಾಡಿ ಕಸ ಗುಡಿಸಿ ನೆಲ ಒರೆಸಿ ಮನೆ ಕೆಲಸ ಎಲ್ಲ ಮುಗಿಸಿ ಇವಾಗ ಒಂದು ಸ್ಯಾರಿಗೆ ಫಾಲ್ಸ್ ಹಾಕಬೇಕಿತ್ತು. ಹಾಗಾಗಿ ಇವಾಗ ಫಾಲ್ಸ್ನ ಹಾಕ್ತಾಯಿದ್ದೀನಿ. ಸ್ಯಾರಿಗೆ ಫಾಲ್ಸ್ ಹಾಕ್ಬಿಟ್ರೆ ಆಮೇಲೆ ಎಲ್ಲ ಕೆಲಸ ಮುಗಿಯುತ್ತೆ, ಆಮೇಲೆ ಫ್ರೆಶ್ ಅಪ್ ಆಗೋಣ ಅಂದ್ಬಿಟ್ಟು ಇವಾಗ ಫಸ್ಟು ಸ್ಯಾರಿಗೆ ಫಾಲ್ಸ್ ಹಾಕ್ತಾಯಿದ್ದೀನಿ. ನಾನು ಇದರಿಂದ ಡೋರಿ ಕ್ಯಾಪು ಮತ್ತು ಟೆಸಲ್ಸ್ದು ವಿಡಿಯೋ ಹಾಕಿದ್ದೆ, ಅದು ಇನ್ನೂ ಯಾರೆಲ್ಲ ನೋಡಿಲ್ವೋ ಪ್ಲೀಸ್ ಹೋಗಿ ನೋಡಿ. ಅದು ಒಂದು ಬೆಸ್ಟ್ ವಿಡಿಯೋ ಅಂತಲೇ ಹೇಳ್ಬೋದು, ಒಂದು ಸಲ ಟ್ರೈ ಮಾಡಿ. ಟೈಲರಿಂಗ್ ರಿಲೇಟೆಡ್ ಯಾವುದೇ ವಿಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಅದನ್ನು ವಿಡಿಯೋ ಮಾಡ್ತೀನಿ. ನಿಮಗೇನಾದರೂ ಡೌಟ್ಸ್ ಇತ್ತು ಅಂದ್ರೂ ಸಹ ಕಮೆಂಟ್ ಮಾಡಿ, ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ.
ಮತ್ತು ನಾನು ಸಂಜೆಯಿಂದ ಕಂಟಿನ್ಯೂ ಮಾಡ್ತಿದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಇವಾಗ ಸಂಜೆ ಸಾಂಬಾರು ದಾಲ್ ಬೆಳಗ್ಗೆನೇ ಮಾಡಿದ್ನಲ್ಲ, ಅದಕ್ಕೇ ರೈಸ್ ಮಾಡ್ಕೊತಿದ್ದೀನಿ. ಅಷ್ಟೊತ್ತಿಗೆ ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಿದ್ವಿ ನಾವು. ಓವನ್ ಆರ್ಡ್ರ್ ಮಾಡಿದ್ದೆ, ಓವನ್ ಬೇಕಿತ್ತು ತುಂಬ ದಿನಗಳಿಂದ, ತುಂಬ ವರ್ಷ, ಒಂದು 2 ವರ್ಷದಿಂದ ಅಂದ್ಕೊತಿದ್ದೆ ತಗೋಬೇಕು ಅಂತ. ಅಂದರೆ ಇವಾಗಲೇ ತಗೋಬೇಕು ಅಂದ್ಕೊತಿರಲಿಲ್ಲ, ತಗೋಬೇಕು ಇದು ಒಂದು ಬೇಕು ಅಂತ ಅಂದ್ಕೊತಿದ್ದೆ. ಕೊನೆಗೂ ಇದು ಬೇಕೇ ಬೇಕು ಅನಿಸ್ಬಿಟ್ಟು ಇವಾಗ ಆರ್ಡ್ರ್ ಮಾಡಿದ್ದೆ ಆನ್ಲೈನಲ್ಲಿ. ನಾನಿಲ್ಲಿ ಅಗೋರಾ ಅವ್ರದ್ದು 25 ಲೀಟರ್ದು ಓವನ್ದು ಆರ್ಡ್ರ್ ಮಾಡಿದ್ದೆ. ಅದು ಬಂತು. ನನ್ನ ಮಗ ಅದು ಓಪನ್ ಮಾಡೋವರೆಗೂ ಫುಲ್ ಎಕ್ಸೈಟ್ಮೆಂಟ್, ಬಂದಿದ್ದ ತಕ್ಷಣವೇ ಫುಲ್ ಖುಷಿಯಾಗ್ಬಿಟ್ಟ. ಅವ್ನು ಬೆಳಗ್ಗೆಯಿಂದನೂ ವೆಯ್ಟ್ ಮಾಡ್ತಿದ್ದ, ಯಾವತ್ತು ಬರುತ್ತೆ ಯಾವತ್ತು ಬರುತ್ತೆ ಅಂತ ಕೇಳ್ತಾನೆ ಇದ್ದ. ಓವನ್ ಬಂದಿದ್ದ ತಕ್ಷಣ ಫಸ್ಟ್ ಓಪನ್ ಮಾಡಬೇಕು ಅಂದ್ಬಿಟ್ಟು ಅವನೇ ಓಪನ್ ಮಾಡಿ ಓಪನ್ ಮಾಡಿ ಅಂತಿದ್ದ. ಇವಾಗ ಹಸ್ಬೆಂಡ್ ಓಪನ್ ಮಾಡ್ತಿದ್ದಾರೆ. ಇದ್ರದ್ದು ರಿವ್ಯೂನೂ ಸಹ ನಾನು ಕೊಡ್ತೀನಿ, ಹೇಗಿದೆ ಹೇಗೆ ಯೂಸ್ ಮಾಡೋದು ಅಂದ್ಬಿಟ್ಟು. ಓವನ್ ಅಂತೂ ಮಸ್ತಿದೆ. ನನ್ನ ಮಗ ಆಲ್ರೆಡಿ ನೋಡ್ತಿದ್ದಾನೆ, ಅವನೇ ಎಲ್ಲ ತಿರುಗಿಸಿ ಆ ಬಟನ್ಸ್ ಏನಿದೆ ಅದನ್ನೆಲ್ಲ ಟರ್ನ್ ಮಾಡಿ ಎಲ್ಲ ನೋಡ್ತಿದ್ದಾನೆ. ಅದರಲ್ಲಿ ಓವನಲ್ಲಿ ಇದು ಸ್ಟ್ಯಾಂಡು ಮತ್ತು ಟ್ರೇ ಹೋಲ್ಡರು ಎಲ್ಲ ಕೊಟ್ಟಿದ್ದಾರೆ, ಮತ್ತು ತಂದೂರಿ ಸ್ಟಿಕ್ಕು ಎಲ್ಲ ರಾಡು ಎಲ್ಲ ಕೊಟ್ಟಿದ್ದಾರೆ. ಇವಾಗ ಎಲ್ಲ ನೋಡಿಕೊಂಡು ಅಷ್ಟೊತ್ತಿಗೆ ನಾನು ಇದನ್ನು ನೋಡ್ತಿದ್ನಲ್ಲ, ಹಾಗಾಗಿ ಹಸ್ಬೆಂಡೇ ಆಮ್ಲೆಟ್ ಮಾಡಿದರು ನೆಂಚ್ಕೊಳ್ಳೋಕ್ಕೆ ಅಂದ್ಬಿಟ್ಟು. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching. Bye.